ಪುರಾಣಗಳ ಪ್ರಕಾರ ಬ್ರಹ್ಮದೇವನು ಈ ಸೃಷ್ಟಿಯನ್ನು ರಚಿಸಿದರು. ಸ್ವರ್ಗಲೋಕವನ್ನು ದೇವತೆಗಳಿಗಾಗಿ, ಪಾತಾಳ ಲೋಕವನ್ನು ಅಸುರರಿಗಾಗಿ ಮತ್ತು ಭೂಲೋಕವನ್ನು ಮಾನವರಿಗಾಗಿ ನಿಯಮಿಸಲಾಯಿತು. ಈ ಬ್ರಹ್ಮಾಂಡವನ್ನು ಸೃಷ್ಟಿಸುವುದು ಎಷ್ಟು ಕಠಿಣವಾದ ಕೆಲಸವಾಗಿದೆ, ಅದಕ್ಕಿಂತ ಕಠಿಣವಾಗಿದೆ ಇದನ್ನು ಕಾಪಾಡುವುದು. ದ್ವೇಷ, ಅಸೂಯೆ, ಈರ್ಷ್ಯೆಗಳಂತಹ ಅಸುರಿ ಪ್ರವೃತ್ತಿಗಳಿಂದ ಈ ಸೃಷ್ಟಿಯನ್ನು ಸಂರಕ್ಷಿಸುವುದು. ಹಾಗಾದರೆ ಈ ಸೃಷ್ಟಿಯು ನಿರ್ಮಾಣಗೊಂಡ ಮೇಲೆ ಇದನ್ನು ಯಾರು ನಡೆಸುತ್ತಾರೆ? ಯಾರು ಈ ಸಂಸಾರ ಅನ್ನುವ ರಥದ ಸಾರಥಿ? ಅವರೇ ಈ ಲೋಕವನ್ನು ಪಾಲನೆ ಮಾಡುವ ಪಾಲನಹಾರ ಶ್ರೀಹರಿ ವಿಷ್ಣು ನಾರಾಯಣ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಈ ಸೃಷ್ಟಿಯನ್ನು ವಿನಾಶದಿಂದ ರಕ್ಷಿಸಲು, ಮಹಾಪ್ರಳಯದಲ್ಲಿ ಸಿಲುಕಿದ ಸತ್ಯವ್ರತನ ದೋಣಿಯನ್ನು ದಡಕ್ಕೆ ಸಾಗಿಸಲು ಶ್ರೀಹರಿ ವಿಷ್ಣು ಬಂದರು ತನ್ನ ಮೊದಲನೆಯ ಅವತಾರ ಮತ್ಸ್ಯ ಅವತಾರದಲ್ಲಿ.
नूनं त्वं भगवान् साक्षात् हरिर्नारायणो व्ययः। अनुग्रहाय भूतानां धत्से रूपं च लोकसां। नमस्ते पुरुषश्रेष्ठ स्थित्युत्पत्त्यव्ययेश्वर।
ದೇವತೆಗಳು ದಾನವರು ಒಟ್ಟಿಗೆ ಸೇರಿ ಮಾಡಿದ್ದ ಕಾರ್ಯವೊಂದು, ಅದುವೇ ಸಮುದ್ರ ಮಂಥನ ಕಾರ್ಯ. ಸಮುದ್ರ ಮಂಥನಕ್ಕಾಗಿ ಮಂದರಾಚಲ ಪರ್ವತಕ್ಕೆ ಆಸರೆಯಾಗಲು ಶ್ರೀ ಹರಿವಿಷ್ಣು ಬಂದರು ತನ್ನ ಎರಡನೇ ಅವತಾರ ಕೂರ್ಮ ಅವತಾರದಲ್ಲಿ.
ಹಿರಣ್ಯಾಕ್ಷನೆಂಬ ರಾಕ್ಷಸನು ಭೂಮಿಯನ್ನು ಸಮುದ್ರದಲ್ಲಿ ಅಡಗಿಸಿದಾಗ ಆತನನ್ನು ವಧೆ ಮಾಡಿ ಪೃಥ್ವಿಯನ್ನು ಬಂಧನದಿಂದ ಮುಕ್ತ ಮಾಡಲು ಶ್ರೀನಾರಾಯಣ ಬಂದರು ತನ್ನ ಮೂರನೇ ಅವತಾರ ವರಾಹ ರೂಪದಲ್ಲಿ. ತನ್ನ ಪರಮಭಕ್ತನಾದ ಪ್ರಹ್ಲಾದನನ್ನು ರಕ್ಷಿಸಲು, ಹಿರಣ್ಯಕಶ್ಯಪನ ಪಾಪಗಳನ್ನು ಅಂತ್ಯಗೊಳಿಸಲು ಶ್ರೀಹರಿ ವಿಷ್ಣು ತಾಳಿದರು ತನ್ನ ನಾಲ್ಕನೆಯ ಅವತಾರ ನರಸಿಂಹ ಅವತಾರ.
हाँ पुत्र, क्या कहा था तुमने? इस लोह स्तंभ में तेरा विष्णु है। यदि इस लोह स्तंभ में तेरा विष्णु है तो जा, गले लग इसके, जा।
जो आज्ञा पिताश्री, आपका आशीर्वाद चाहिए। ओम नमो भगवते वासुदेवाय। ओम नमो भगवते वासुदेवाय। ओम नमो भगवते वासुदेवाय।
या, या! अब तुझे कोई नहीं बचा सकता, तेरा विष्णु भी नहीं। हाँ, कर ले, कर ले अपने विष्णु का मन भर के स्मरण कर ले। यदि तेरे कथनानुसार इस स्तंभ में विष्णु है तो उसे दे, कि वो बाहर निकलकर तुझे दर्शन दे और तेरे वध का दृश्य भी देखे। अब तू जीवित नहीं बचेगा प्रहलाद,
जय उग्र नरसिंह, जय नरसिंह, ना कोई संकट हो ना कोई भय हो है अभय नरसिंह। आप है शक्ति, आप है पालनहार, आपकी महिमा का नहीं कोई पार। भक्तों की हर पीड़ा को हरते, आप ही सबका उद्धार करते। जय उग्र नरसिंह।
ದೈತ್ಯರಾಜ ಬಲಿಯಿಂದ ಸ್ವರ್ಗವನ್ನು ಮರಳಿ ಪಡೆಯಲು ಶ್ರೀಹರಿ ವಾಮನ ಅವತಾರದಲ್ಲಿ ಬಂದು ಮೂರು ಹೆಜ್ಜೆಯಷ್ಟು ಭೂಮಿಯನ್ನು ದಾನವಾಗಿ ಕೇಳಿ ನಂತರ ಬೃಹತ್ ರೂಪಕ್ಕೆ ಮರಳಿ ಈ ಸೃಷ್ಟಿ ಮತ್ತು ಸ್ವರ್ಗವನ್ನು ದೈತ್ಯರಿಂದ ಮರಳಿ ತಂದರು. ತನ್ನ ಐದನೆಯ ಅವತಾರ ವಾಮನ ಅವತಾರದಲ್ಲಿ. ತಾಯಿ ರೇಣುಕಾ ಮತ್ತು ಸಪ್ತರ್ಷಿ ಜಮದಗ್ನಿ ಅವರ ಪುತ್ರನಾಗಿ ಜನಿಸಿ ಇಪ್ಪತ್ತೊಂದು ಬಾರಿ ಇಡೀ ಭೂಲೋಕವನ್ನು ಸುತ್ತಿ ಪಾಪಿಗಳನ್ನು ಸದೆಬಡಿದರು ತನ್ನ ಆರನೇ ಅವತಾರ ಪರಶುರಾಮನ ಅವತಾರದಲ್ಲಿ.
ರಾಜ ದಶರಥ ಮತ್ತು ಕೌಶಲ್ಯಾದೇವಿಯ ಪುತ್ರನಾಗಿ ಜನಿಸಿ ತಂದೆಯ ಒಂದು ವಚನ ಪಾಲನೆಗಾಗಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಿ ರಾವಣನಂತಹ ಮಹಾದೈತ್ಯನನ್ನು ಸಂಹರಿಸಿ ಮರ್ಯಾದಾ ಪುರುಷೋತ್ತಮನೆಂದು ಬಂದರು ತನ್ನ ಏಳನೇ ಅವತಾರದಲ್ಲಿ ಶ್ರೀರಾಮನಾಗಿ. ಎಲ್ಲ ಅವತಾರಗಳಲ್ಲಿ ಪೂರ್ಣ ಅವತಾರನೆಂದು ಕರೆಯುವರು ಶ್ರೀಹರಿಯ ಈ ಅವತಾರಕ್ಕೆ. ಅದು ಅವರ ಎಂಟನೇ ಅವತಾರ ಶ್ರೀಕೃಷ್ಣ ಅವತಾರ. ತಾಯಿ ದೇವಕಿ ಮತ್ತು ವಾಸುದೇವನ ಪುತ್ರನಾಗಿ ಜನಿಸಿ ತಂದೆ ನಂದ ಮತ್ತು ತಾಯಿ ಯಶೋದೆಯ ಮಡಿಲಲ್ಲಿ ಬೆಳೆದರು. ಕಂಸನಂತಹ ಅನೇಕ ದುಷ್ಟರನ್ನು ಸಂಹರಿಸಿದರು. ರಾಧೆ ಗೋಪಿಯರ ಮನೋಹರನಾಗಿ ದ್ವಾರಿಕೆಯ ಧೀಶನಾಗಿ ಅನೇಕ ಲೀಲೆಗಳನ್ನು ಮಾಡಿದರು. ಮಾನವ ಕುಲಕ್ಕೆ ದಾರಿದೀಪವಾದ ಗೀತಾಜ್ಞಾನವನ್ನು ಕುರುಕ್ಷೇತ್ರದಲ್ಲಿ ಬೋಧಿಸಿದರು.
ಕರುಣೆ ಮತ್ತು ಅಹಿಂಸೆಯ ಸಂದೇಶವನ್ನು ನೀಡಲು, ಆಧ್ಯಾತ್ಮಿಕ ಜ್ಞಾನೋದಯದ ಬೆಳಕಿನಿಂದ ಇಡೀ ವಿಶ್ವವನ್ನು ಬೆಳಗಿಸಲು ಶ್ರೀ ಹರಿ ವಿಷ್ಣು ಬಂದರು ತನ್ನ ಒಂಬತ್ತನೇ ಅವತಾರ ಗೌತಮ ಬುದ್ಧನ ಅವತಾರದಲ್ಲಿ. ಈ ಸೃಷ್ಟಿಯು ಅಂಧಕಾರದಲ್ಲಿ ಮುಳುಗಿದಾಗ, ಅಧರ್ಮದ ಆಟ ತಲೆ ಎತ್ತಿದಾಗ, ಭೂತಾಯಿಯ ಮೇಲಿನ ಪಾಪದ ಭಾರವನ್ನು ಇಳಿಸಲು, ಕತ್ತಲೆಯಿಂದ ಹೊರತೆಗೆದು ಮನುಕುಲವನ್ನು ರಕ್ಷಿಸಲು ತನ್ನ ಕೊನೆಯ ಅವತಾರದಲ್ಲಿ ಬರುವರು ಶ್ರೀಹರಿ ವಿಷ್ಣು ಭಗವಾನ್ ಕಲ್ಕಿ ರೂಪದಲ್ಲಿ. ಈ ಕಲಿಯುಗದಲ್ಲೂ ಸಹ ಜನರ ದುಃಖ ದುನ್ಮಾನಗಳನ್ನು ದೂರ ಮಾಡಲು, ಸಜ್ಜನರನ್ನು ರಕ್ಷಿಸಲು ಶ್ರೀಹರಿ ಅನೇಕ ರೂಪಗಳಲ್ಲಿ ಭೂಮಿಯ ಮೇಲೆ ಬಂದಿದ್ದಾರೆ. ತಿರುಪತಿಯಲ್ಲಿ ಶ್ರೀನಿವಾಸನೆಂದು, ಪಂಢರಪುರದಲ್ಲಿ ಶ್ರೀ ವಿಠಲನಾಗಿ ನಮ್ಮನ್ನು ಕಾಪಾಡುತ್ತಾ ಶ್ರೀ ಹರಿನಾರಾಯಣ ಸದಾ ನಮ್ಮೊಂದಿಗೆ ಇರುವರು.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ.
ವಿಠಲ ವಿಠಲ ಸ್ವಾಮಿ ಶ್ರೀ ಪಾಂಡುರಂಗ ನಿನ್ನ ದರ್ಶನದಿ ಪಾಪವು ಭಂಗ. ವಿಠಲ ವಿಠಲ ಸ್ವಾಮಿ ಶ್ರೀ ಪಾಂಡುರಂಗ ನಿನ್ನ ದರ್ಶನದಿ ಪಾಪವು ಭಂಗ, ನಿನ್ನ ದರ್ಶನದಿ ಪಾಪವು ಭಂಗ. ಹತ್ತಾರು ಅವತಾರ ಹೊತ್ತು ಬಂದ ಪಾಂಡುರಂಗ, ಹತ್ತಾರು ಅವತಾರ ಹೊತ್ತು ಬಂದ ಪಾಂಡುರಂಗ.
ಶ್ರೀ ಹರಿಯ ಕೃಪೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಶ್ರೀರಾಮನಾಗಿ ಶ್ರೀಕೃಷ್ಣನಾಗಿ ಭಕ್ತರ ಮನಸ್ಸಿನಲ್ಲಿ ಹತ್ತಾರು ಹೆಸರುಗಳಿದ್ದರೂ ದೈವ ಸ್ವರೂಪ ಒಂದೇ. ಆತನ ಆಶೀರ್ವಾದ ಇಡೀ ಮನುಕುಲವನ್ನು ಉದ್ಧರಿಸಲಿ ಎಂದು ಹಾರೈಸುತ್ತಾ ಆ ಪರಬ್ರಹ್ಮ ಪರಮಾತ್ಮನಿಗೆ ಎಲ್ಲರೂ ಕೈಮುಗಿದು ನಮಿಸೋಣ.
भक्तों की विपदा में तुम ही सहायक, वंदन तुम्हें संकट निवारक। भक्तों की विपदा में तुम ही सहायक, वंदन तुम्हें संकट निवारक। प्रेम का पाठ पढ़े जो मन से, छूटे सभी वो भव बंधन से। मार्ग है ये धर्म का, कृष्ण के सुकर्म का। हार जीत पुण्य पाप मोह त्याग भय मिला, सर्वनाश हो अधर्म का। कृष्ण की लीला है, कृष्ण की महिमा है, कृष्ण का गौरव धर्म सार है। कण कण में काया है, कृष्ण की माया है, जन उद्धार का ये अवतार है। कृष्ण की लीला है, कृष्ण की महिमा है, कृष्ण का गौरव धर्म सार है। कण कण में काया है, कृष्ण की माया है, जन उद्धार का ये अवतार है। कृष्ण की लीला है, कृष्ण की महिमा है, कृष्ण का गौरव धर्म सार है। कण कण में काया है, कृष्ण की माया है, जन उद्धार का ये अवतार है।